ಸ್ನೇಹಿತರೆ ನಮಸ್ಕಾರ. ನಾನೀಗ ಬಾಗಲಕೋಟೆಯ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಪರಿಸರದಲ್ಲಿದ್ದೇನೆ. ಇಲ್ಲೇ ಬರಲಿಕ್ಕೆ ಕಾರಣ ಈ ಸಂಸ್ಥೆಯಿಂದ ನಡೀತಿರುವಂಥ ಅಕ್ಕನ ಬಳಗದ ಒಂದು ಸಣ್ಣ ಪರಿಚಯವನ್ನು ಮಾಡಿಕೊಡ್ಲಿಕ್ಕೆ. ಅಕ್ಕನ ಬಳಗ ಈ ಸಂಸ್ಥೆ ಅಡಿಯಲ್ಲಿ ನಡೀತಿರುವಂಥ ಅಕ್ಕನ ಬಳಗ ಮಹಿಳಾ ಸಂಘಟನೆಗಳು ಯಾವ ರೀತಿ ಕೆಲಸ ಮಾಡಿರ್ಬೇಕು ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆಯಾಗಿ ನಮ್ಮ ಕಣ್ಣೆದುರಿಗಿದೆ. ಇವರ ಸ್ವಾವಲಂಬನೆಗಾಗಿ ಅವರ ಜೀವನದ ಏರಿತ ಏರಿ ಅವರ ಜೀವನದ ಏಳಿಗೆಗೆ ಯಾವ ರೀತಿ ಕೆಲಸ ಮಾಡ್ತಿದೆ ಅನ್ನುವಂಥದ್ದನ್ನು ನೋಡೋಣ. ಬನ್ನಿ, ನಿಮಗೆ ಈ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, ಈಗ ನಮ್ಮ ಜೊತೆ ಈ ಅಕ್ಕನ ಬಳಗದ ಕಾರ್ಯದರ್ಶಿಯಾದ ವಿಜಯಲಕ್ಷ್ಮಿ ಭದ್ರಶೆಟ್ಟಿ ಅವರಿದ್ದಾರೆ. ಅವರು ಇಲ್ಲಿ ಏನೇನು ಕೆಲಸಗಳಾಗ್ತಾ ಇವೆ ಅನ್ನುವಂಥದ್ದನ್ನು ನಮಗೆ ತೋರಿಸ್ತಾರೆ. ಮೊದಲು ಬಹುಶಃ ಅವರು ವಾಚನಾಲಯಕ್ಕೆ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಮೇಡಮ್, ಇದು ವಾಚನಾಲಯ.
ವಾಚನಾಲಯ ಸರ್ ಇದು.
ಹಾಂ,
ಹಲವಾರು ವರ್ಷಗಳಿಂದ ನಮ್ಮ ಅಕ್ಕನ ಬಳಗದೊಳಗೂ ಹಲವಾರು ಒಂದು ಕೃತಿಗಳನ್ನ ರಚನೆನೂ ಮಾಡೈತಿ. ಇಷ್ಟಲಿಂಗ ಪೂಜೆ, ಮನೆ ವೈದ್ಯ, ಆಮೇಲೆ ಅರವತ್ತು ವರ್ಷದ ಷಷ್ಠಬ್ದಿಗೂ ಒಂದು ಅಂಬ ಒಂದು ಪ ಪ ಒಂದು ಪುಸ್ತಕವನ್ನು ಸಹ ಅವಾಗೂ ಮಾಡೀವಿ ನಾವು ಹಲವಾರು ಹೀಗೆ. ಆಮೇಲೆ ಶರಣರ ದರ್ಶನ ಅಂಥೇಳಿ ಹಲವಾರು ಕೃತಿಗಳನ್ನ ರಚನೆ ಮಾಡ್ಯಾರ ಸ್ವತಂತ್ರವಾಗಿ ನಮ್ಮ ಸದಸ್ಯರು. ಅದು ಅಲ್ಲದೆ ಹಲವಾರು ಶರಣರ ಪುಸ್ತಕಗಳನ್ನು ಮತ್ತು ಹಲವಾರು ಕತೆಗಳನ್ನು ಅಂತ ಬೇಕಾದಂಥ ಪುಸ್ತಕಗಳು ನಮ್ಮಲ್ಲಿ ಸಂಗ್ರಹ ಅದಾವು.
ಇದರಲ್ಲಿ ನಿಮ್ಮ ಅಕ್ಕನ ಬಳಗದವರು ಬ ಸದಸ್ಯರು ಬರ್ ಬರೆದವರು ಇದ್ದಾರೆ.
ಇದು ಉಪಯೋಗಿಸ್ತಾರೆ, ಅದಾರ ಅದಾರ. ಮನೆ ವೈದ್ಯ ಅಂತ ಸಂಗ್ರಹ ಮಾಡೀವಿ, ಸಂಕ್ಷಿಪ್ತ ಇಷ್ಟಲಿಂಗ ಪೂಜೆ ಅಂತ ಮಾಡೀವಿ, ಆಮೇಲೆ ನುಡಿಗಟ್ಟುಗಳು, ಗಾದೆ ಮಾತುಗಳ ಒಂದು ಪುಸ್ತಕ, ಆಮೇಲೆ ಶರಣರ ದರ್ಶನ ಅಂತೇಳಿ ಒಂದು ಪುಸ್ತಕ ಮಾಡಿದಾಗೈತಿ.
ಓಕೆ. ಹ್ಞೂ ಹ್ಞೂ.
ಆಮೇಲೆ ವಜ್ರಪ್ರಭೆ ಅಂಥೇಳಿ ಅಮೃತ ಅರವತ್ತು ವರ್ಷದ ಷಷ್ಠಬ್ದಿ ಮಾಡಿದಾಗ ವಜ್ರಪ್ರಭೆ ಅನ್ನುವಂಥ ಒಂದು, ಆಮೇಲೆ ಈಗ ಮೊನ್ನೆ ಎಪ್ಪತ್ತೈದು ವರ್ಷದಾಗ ಅಮೃತ ಪ್ರಭೆ ಅನ್ನುವಂಥ ಒಂದು ಪತ್ರಿಕೆ ಪುಸ್ತಕಗಳನ್ನ ಸಹ ನಾವು ಬಿಡುಗಡೆ ಮಾಡೀವಿ.
ಸೊ ಅಕ್ಕನ ಬಳಗ ಪುಸ್ತಕ ಪ್ರಕಟಣೆ ಒಳಗೂ ಸಹ ಒಂದು ದೊಡ್ಡ ಕೆಲಸ ಮಾಡ್ತಾ ಇದೆ.
ಹಾಂ, ಮಾಡ್ತಾರೆ.
ನಿಮ್ಮ ಬಳಗದವರು ಯಾರು ಬರ ಬರಹಗಾರರು ಇದ್ದಾರ?
ಅದೇ ನಾವೇ ಅದೇನು ರೀ ಬರ್ಗ ನಾನು ಬರ್ತೀನಿ.
ನೀ
ಸಮಾಚಾರ ಪತ್ರಿಕೆಗೆ ಕೊಡ್ತಿರ್ತೀವಿ.
ಹೌದು
ನಮ್ಮಲ್ಲಿ ಇನ್ನೂ ಹಲವಾರು ಕಮಲಾ ರುದ್ರಾಕ್ಷರ ಅಂತೇಳಿ ಅವರು ಕವಿ ಒಂದು ಕವಿಗಳ ಪುಸ್ತಕ ಬರ್ದಾರೆ, ಅವರು
ಹಾಂ. ಸೊ ಅಕ್ಕನ ಬಳಗದಲ್ಲಿ ಪುಸ್ತಕ ಪ್ರಿಯರು ಇದ್ದಾರೆ, ಓದೋರು ಇದ್ದಾರೆ, ಬರೆಯುವಂಥ ಸಾಕಷ್ಟು ಜನನೂ ಇದ್ದಾರೆ.
ಬರೆಯೋರು ಇದ್ದಾರೆ. ಹೌದು.
ಇದರ ನಂತರ ಮತ್ತೇನು ಮಾಡ್ತಾ ಇದ್ರಿ ಇಲ್ಲಿ?
ಮತ್ತು ನಮ್ಮದು ಅಕ್ಕ ಶಿಶುವಾರ ಅದ ರೀ.
ಶಿಶುವಾರ ಇದೆ
ಹಾಂ,
ಹಾಕೊಂಡು ಒಳಗಡೆ ಬಂದ್ಬಿಡಿ.
ಮಷಿನ್ ಮೇಲೆ ಕೂಡ್ರಿ, ಮಷಿನ್ ಮೇಲೆ ಕೂಡ್ರಿ, ಅಷ್ಟ್ರು ಒಂದೊಂದು ಮಷಿನ್ ಮೇಲೆ ಕೂಡ್ರಿ. ಬನ್ನಿ ಸರ್, ನಮಸ್ಕಾರ.
ಇದು ಅಕ್ಕನ ಬಳಗದ ಹೊಲಿಗೆ ಕೇಂದ್ರ.
ಇದು ಅಕ್ಕನ ಬಳಗದೊಳಗೆ ರೀ ಸರ. ನಾವು ಅಕ್ಕನ ಬಳಗದ ಪ್ರಾರಂಭ ಆದಾಗಿನಿಂದ ಮಹಿಳೆಯರಿಗಾಗಿ ಒಂದು ಅವ್ರ ಸ್ವಾವಲಂಬನೆ ಬದುಕಿಗಾಗಿ ಒಂದು ಹೊಲಿಗೆ ತರಬೇತಿಯನ್ನು ನಮ್ಮ ಅಕ್ಕನ ಬಳಗದೊಳಗೆ ಪ್ರಾರಂಭಿಸೈತ್ರಿ. ಇದು ಭಾಳ ವರ್ಷಗಳಿಂದ ಐತ್ರಿ ಸರ್. ಇದು ಪ್ರ ಇದು ಕ ಒಂದು ಮೂವತ್ತು ವರ್ಷದಿಂದ ನಡಿತೈತೆ ರೀ, ಮೂವತ್ತು ನಲ್ವತ್ತು ವರ್ಷದಿಂದ ಇದು ನಡಿತೈತಿ.
ಅಂದಾಜು ಎಷ್ಟು ವರ್ಷದಿಂದ ಇದು ನಡೀತಾ ಇದೆ? ಮೂವತ್ತು ವರ್ಷದಿಂದ.
ಇಲ್ಲಲ್ಲದೆ ನಾವು ಮುಧೋಳದೊಳಗೆ ಸಹ ಇದು ಒಂದು ಬ್ರ್ಯಾಂಚ್ ನಡೆಸ್ತೀವಿ ರೀ.
ಹ್ಞೂ.
ಇದೇ ಹೊಲಿಗೆ ತರಬೇತಿ ನಮ್ಮ ಮುಧೋಳದ ಸಂಸ್ಥೆಯೊಳಗೆ, ನಮ್ಮ ಬಿ ವಿ ಸಂಘ ಸಂಸ್ಥೆಯೊಳಗೆ ಗಂಗಾಂಬಿಕೆ ಹೊಲಿಗೆ ತರಬೇತಿ ಅಂತೇಳಿ ಅಲ್ಲಿ ನಡೆಸ್ತೀವಿ. ಇಲ್ಲಿ ಅಕ್ಕ ಮಹಾದೇವಿ ಹೊಲಿಗೆ ತರಬೇತಿ ಅಂತ ನಡೆಸ್ತೀವಿ. ಮತ್ತು ಸಿ ಸಿ ಟಿ ಪರೀಕ್ಷೆನೂ ಸಹ ನಡೆಸ್ತೀವಿ ಸರ್ ನಾವು. ಸಿ ಸಿ ಟಿ ಪರೀಕ್ಷೆ
ಮೈಕ್ ಬಿದ್ದು ಇದೆ ಮೇಡಮ್, ಎಷ್ಟು ಜನ ಇಲ್ಲಿ ಕೆಲಸ ಮಾ ಹೊಲಿಗೆ ತರಬೇತಿಗೆ ಬರ್ತಾವೆ?
ಭಾಳ ಜನ ಬರ್ತಾರೆ ಸರ್. ಇಲ್ಲೇ ವಿದ್ಯಾರ್ಥಿನಿಯರು ಇಲ್ಲಿ ನಮ್ಮ ಸಂಸ್ಥೆ ಒಳಗೆ ಕಲಿಯುವಂಥ ವಿದ್ಯಾರ್ಥಿನಿಯರು ಸಹ ತಮ್ಮ ಬಿಡುವಿನೊಳಗೆ ಬಂದು ಸಹ ಇಲ್ಲಿ ಕಲಿತಾರೆ. ಆಮೇಲೆ ಮಹಿಳೆ ಗೃಹಿಣಿಯರು ಸರ್ ಬಂದು ಕಲಿತಾರೆ ಸರ್. ಆಮೇಲೆ ಒಂದು ಕ ವರ್ಷಕ್ಕೊಮ್ಮೆ ಮೂವತ್ತು ತನ ಜನ ವಿದ್ಯಾರ್ಥಿನಿಯರು ಮಹಿಳೆಯರು ಸೇರಿರ್ತಾರೆ. ಆಮೇಲೆ ಸಿ ಸಿ ಟಿ ಪರೀಕ್ಷೆ ಅಂತೇಳಿ ನಡೆಸ್ತೀವಿ ಸರ್ ನಾವು ಕೇಂದ್ರದಿಂದ.
ಓಕೆ. ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಎರಡು ವರ್ಷದ ಕೋರ್ಸ್ ಇರ್ತೈತಿ. ಅದೊಂದು ಎಕ್ಸಾಮ್ ಅವ್ರ ಸರ್ಟಿಫಿಕೇಟ್ ಸಹ ಬರ್ತೈತಿ. ಅವ್ರ ಮುಂದೆ ಅವ್ರಿಗೆ ಸ್ವಾವಲಂಬನೆ ಜೀವನ ಮಾಡೋಕೆ ಸಹ ಅನುಕೂಲ ಐತಿ. ಅಂಥ ರೀತಿಯಾಗಿ ಈ ರೀತಿಯಾಗಿ ನಮ್ಮ ಅಕ್ಕ ಮಹಾದೇವಿ ಹೊಲಿಗೆ ತರಬೇತಿ ಆಯ್ತು. ಮುಧೋಳದಲ್ಲಿರುವಂಥ ಗಂಗಾಂಬಿಕೆ ಹೊಲಿಗೆ ತರಬೇತಿ ಸಂಸ್ಥೆ ಸಹ ಭಾಳ ಯಶಸ್ವಿಯಾಗಿ ನಡ್ಕೊತು
ಇದರಿಂದ ಸಾಕಷ್ಟು ಜನ ಇಲ್ಲಿ ಹೊಲಿಗೆ ಕಲಿತು ತಮ್ಮ ಮಾಡ್ಕೊಂಡಿದ್ದಾರೆ.
ಕಲಿತು ತಮ್ಮ ಸ್ವಾವಲಂಬನೆ ಬದುಕನ್ನು ಮಾಡಿದವರು ಅದಾರೆ ಸರ್, ಭಾಳ ಅದಾರೆ ಅದರಲ್ಲಿ.
ಓಕೆ.
ಮತ್ತು ಅವ್ರಿಗೆ ಹವ್ಯಾಸಗಳಾದಂಥ ಇವು ಸರ್ ಕಸೂತಿಗಳನ್ನು, ಆಮೇಲೆ ಗೊಂಡೆ ಕಟ್ಟೋದು, ಆರಿ ವರ್ಕ್ ಅಂಥವು ಸಹ ನಾವು ಹಾಬಿ ಕ್ಲಾಸ್ ಅಂತೇಳಿ ಕಲಿಸ್ತೀವಿ ಸರ್.
ಹ್ಞೂ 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 ಸೊ ಹೊಲಿಗೆ ಜೊತೆಗೆ ಅದನ್ನು ಸಹಿತ ಅದನ್ನು ಇದು ಕಲಿಸ್ಲಿಕ್ಕೆ ಬೇರೆ ಟೀಚರ್ಸ್ ಇಲ್ಲಿದ್ದಾರೆ ಇಲ್ಲಿ.
ಅದನ್ನು ಕ ಕಲಿಸ್ತೇವೆ. ಬೇರೆ ಟೀಚರ್ ಅದಾರೆ ಅವ್ರು. ಅವ್ರಿಗೆಲ್ಲ ನಮ್ಗೆ ಸಂಸ್ಥೆನ ಅವ್ರಿಗೆಲ್ಲ ಪಗಾರನ್ನು ಕೊಟ್ಟು.
ಓಕೆ. ಈ ಕಲೀಲಿಕ್ಕೆ ಬರೋರಿಗೆ ಏನು ಫೀ ಜಾಸ್ತಿ?
ಫೀ ಏನಿಲ್ಲ ರೀ ಭಾಳ ಅಂದ್ರೆ ಅದೇ ಸಿ ಸಿ ಟಿ ಕೋರ್ಸ್ ಹದಿನೈದು ನೂರು ರೂಪಾಯಿ ಸರ್. ಒಂದು ವರ್ಷ ತನಕ ಅವ್ರು ಕಲಿಬೋದು.
ಓಹ್.
ಕೇವಲ ಒಂದು ಹದಿನೈದು ನೂರು ರೂಪಾಯಿ, ಅದರೊಳಗೆ ಎಕ್ಸಾಮ್ ಫೀ ಬಂತು, ಎಲ್ಲ ಬಂತು ಸರ್.
ಹ್ಞೂ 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 ಸೊ ಹೆಣ್ಮಕ್ಳಿಗೆ ಸ್ವಾವಲಂಬನೆಗೆ
ಅವ್ರಿಗೊಂದು ಸರ್ಟಿಫಿಕೇಟ್ ಸಹ ಬಂತು. ಸ್ವಾವಲಂಬನೆ ಬದುಕಿಗಾಗಿ ನಮ್ಮ ಈ ಸಂಸ್ಥೆ ಅಕ್ಕನ ಬಳಗ ಭಾಳ ವರ್ಷದಿಂದ ರೀ ಸರ್, ಇದು ಮೂವತ್ತು ನಲ್ವತ್ತು ವರ್ಷದಿಂದ ಇದನ್ನು ಮಾಡ್ಕೊತ ಬಂದ್ವಿ.
ಹಾಂ ರೈಟ್. ಅವ್ರು ಅವ್ರದ್ದು
ಇದರದ ಪ್ರದರ್ಶನ ಸಹ ಮಾಡೀವ್ರಿ ಸರ್ ನಾವು. ಹೊಲಿಗೆ ಅವ್ರು ಹೊಲಿಗೆ ಸಹ ಅವ್ರನ್ನೂ ಮಾಡೀವಿ.
ಹೊಲಿಗೆ ಪ್ರದರ್ಶನ ಮಾಡು.
ಇದು ಹುಚ್ಚ ಬಿಡ್ತೀರಿ ಸರ್. ಮತ್ತೆ
ಅದು ಇರ್ಬೇಡ್ರಿ ತರ್ರಿ, ನಡೀತದೆ ತರ್ರಿ,
ಹ್ಞೂ ನಮ್ಮ
ಇರ್ಬಿಡ್ರಿ ಕಷ್ಟ ಆಗ.
ಒಂದು ಬಾ ಭಾಗ ರೀ ಸರ್ ಇದು ನಮ್ಮ ಶಿ ಅಕ್ಕನ ಬಳಗದೊಳಗೆ ಪ್ರಥಮ ಶಿಶುವಾರ ಸರ್. ಬಾಗಲಕೋಟೆ ಒಳಗೆ ಪ್ರಥಮವಾಗಿ ಮಕ್ಕಳಿಗಾಗಿ ಶಿಶುವಾರ ಪ್ರಾರಂಭ ಆಗಿದ್ದ ಬಾಗಲಕೋಟೆ ಒಳಗೆ ಅಕ್ಕನ ಬಳಗದೊಳಗೆ ರೀ ಸರ್.
ಹ್ಞೂ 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 ಹ್ಞೂ
ಇಲ್ಲೇ ಒಂದು ಒತ್ತು ಗಾಡಿ ತೊಗೊಂಡು ಅವಾಗೆಲ್ಲ ಓಣಿ ಓಣಿಗೆ ಹೋಗಿ ಮಕ್ಕಳನ್ನ ಕರ್ಕೊಂಬಂದು ಇಲ್ಲೇ ಭಾಳ ಮಂದಿ ಸಣ್ಣವರಿದ್ದ ಶಿಶುವಾರ ಕಲ್ತಿದ್ದು ಭಾಳ ಮಂದಿ ನೆನಪು ಹೇಳ್ತಾರೆ ಸರ್.
ಹ್ಞೂ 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 ಹ್ಞೂ
ಅವಾಗಲಿಂದ ಪ್ರಾರಂಭ ಆಗಿದ್ದು. ಆದರೆ ಈಗ ನಾವೇನು ಮಾಡೀವಿ ಸರ್, ಈಗ ಕಾಲಕ್ಕೆ ತಕ್ಕಂಗೆ ನಮ್ಮದು ಅಕ್ಕ ಶೈನಿಂಗ್ ಸ್ಟಾರ್ಸ್ ಅಂತ ಹೇಳಿ ಈಗಿನ ಮಕ್ಕಳಿಗಾಗಿ ಮಾಡ್ರನ್ ಆಗಿ ಆ ರೀತಿಯಾಗಿ ಇವೆಲ್ಲ ಚಿತ್ರ ಹೊಸದು.
ಹ್ಞೂ ಹ್ಞೂ ಹ್ಞೂ
ಈಗ ಮೊನ್ನೆ ಮೊನ್ನೆ ಒಂದು ವರ್ಷ ಆತ್ರಿ ಸರ್ ಇದು ಅಕ್ಕ ಶೈನಿಂಗ್ ಸ್ಟಾರ್ಸ್ ಅಂತ ಹೆಸರಾಗಿ.
ಹಾಂ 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 ಸೊ ಬಾಗಲಕೋಟೆಯ ಮೊಟ್ಟ ಮೊದಲ ಶಿಶು ವಿಹಾರ ಇದು,
ನಾವು ಮೊದಲು ಬರೀ ಅಕ್ಕ ಶಿಶುವಾರ, ಅದೊಂದು ದೊಡ್ಡ ಹೆಮ್ಮೆಯ ವಿಷಯ ಸರ್.
ಹೆಮ್ಮೆಯಿಂದ. ಓಕೆ.
ಆಮೇಲೆ ಪ್ರಶಸ್ತಿ ನಮ್ಮಲ್ಲಿ ಈಗ ಈಗ ಇಪ್ಪತ್ತು ಇಪ್ಪತ್ತೈದು ಹುಡುಗರು ಬಂದಿರ್ತಾರೆ.
ಇಪ್ಪತ್ತೈದು ಹುಡುಗರು ಇದ್ದಾರೆ. ಟೀಚರ್ಸು
ಟೀಚರ್ಸ್ ಒಬ್ರು ಆಯಾ ಒಬ್ಬರು ಟೀಚರ್ಸ್ ಅದಾರೆ ಅದಾರೆ.
ಟೀಚರ್ಸ್ ಇದ್ದಾರೆ.
ಅವೆಲ್ಲ ಹುಡುಗರು ಈಗ ಈ ರೀತಿ ಎಲ್ಲ ಇತ್ತು. ಆದರೆ ಈಗ ಹೊರಗೆ ಆಟಿಕೆ ಸಾಮಾನು ಸ್ವಲ್ಪ ಮಕ್ಕಳಿಗಾಗಿ ಒಂದು ಸ್ವಲ್ಪ ಮಾಡ್ರನ್ ಆಗಿ ಮಾಡೀವಿ ಸರ್. ಈಗ
ಅಂದ್ರೆ ಹೊಸ ಟೈಪ್ ಕಲೀಲಿಕ್ಕೆ ಅವ್ರಿಗೆ ಅವಕಾಶ ಆಗಲಿ ಅಂತೇಳಿ ಬೇರೆ ಬೇರೆ.
ಬೆಳಿಗ್ಗೆ ಹಾಂ ಅವ್ರಿಗೆ ಅವಕಾಶ ಇರಲಿ ಹೊರಗಿನಿಂದ ಈಗೆಲ್ಲ ಕಾಲಕ್ಕೆ ತಕ್ಕಂತೆ ಅಂತ ಹೇಳ್ರಿ ಸರ್.
ಓಕೆ.
ಎಲ್ಲ ಮಾಡಿ ಕತೆಗಳನ್ನು ಈ ಬೋರ್ಡ್ ಮೇಲೆ ಒಂದು ಕತೆ ಅವ್ರಿಗೆ
ಹ್ಞೂ ಹ್ಞೂ ಹ್ಞೂ
ಒಂದು ನೀತಿಯ ಕತೆಗಳ ಹೇಳುವಂಥ ಒಂದು ನೀತಿಯ ಕತೆಗಳನ್ನು ಆಟ ಆಡಿಸೋದು.
ಇದಕ್ಕೆಲ್ಲ ಪ್ರೋತ್ಸಾಹ ನಮ್ಮ ಅಣ್ಣಾರ ಚರಂತಿ ಮಠ ಅಣ್ಣಾರು ಯಾವ ರೀತಿ ನಾವು ಕೇಳ್ತೀವಿ ಆ ರೀತಿ ನಮ್ಗೆ ವ್ಯವಸ್ಥೆ ಮಾಡಿಕೊಡ್ತಾರೆ. ವ್ಯವಸ್ಥೆ ಮೊನ್ನೆ ನಾವು ಈ ರೀತಿ ಮಾಡ್ರನ್ನ ಮಾಡ್ಬೇಕಂತೀವಿ ಅಕ್ಕ ಶಿಶುವಾರ ಅಂದಾಗ ಆ ರೀತಿ ಎಲ್ಲ ವ್ಯವಸ್ಥೆ ಮಾಡಿಸಿಕೊಟ್ರು.
ಕೊಡ್ತಾರೆ.
ಪೂರ್ತಿ ನಮ್ಮ ಅಕ್ಕನ ಬಳಗಕ್ಕೆ ಬೆನ್ನೆಲುಬಾಗಿ ನಿಂತಾರೆ ಚರಂತಿ ಮಠ ಅಣ್ಣಾರ. ನಿಂತಿದ್ದಕ್ಕೆ ನಮ್ದು ಇಷ್ಟು ಕೆಲಸಗಳೆಲ್ಲ ಯಶಸ್ವಿಯಾಗಿ ನಡೆಯುತ್ತೆ.
ಅದೇ ವಿದ್ಯಾ
ಇದು ಶಿಶುವಾರದ ಟೀಚರ್ ಇವರು, ಇವರು ಆಯಾ.
ಓಕೆ
ನಮ್ಮದು ಶಿಶುವಾರದ ಮೊದಲ ಸ ಪ್ರಾರಂಭದಾಗಿನಿಂದ ಭಾಳ ಸಣ್ಣ ಫೀಯಿಂದ ಪ್ರಾರಂಭ ಆಗೈತೆ ರೀ. ಒಂದು ನೂರು ರೂಪಾಯಿಂದ ಹಿಂಗೆ ಪ್ರಾರಂಭ ಆಗಿದ್ದು ಈಗ ಕೇವಲ ಇದು ಇದೇ ವರ್ಷ ಎಂಟು ಸಾವಿರ ರೂಪಾಯಿ ಮಾಡೀವಿ ರೀ.
ಹ್ಞೂ
ಅದಕ್ಕಿಂತ ಮುಂಚೆ ನಾವು ಮೂರು ಸಾವಿರದ ತೊಗೋತಿದ್ದೀವಿ. ಈಗ ಒಂದು ಸ್ವಲ್ಪ ಮಾಡ್ರನ್ನ ಮಾಡೀವಿ ಅಂತ ಹೇಳಿ ಒಂದು ಸ್ವಲ್ಪ ಬೇರೆ ಮಾಡೀವಿ ಅಂತ ಹೇಳಿ ಎಂಟು ಸಾವಿರ ರೂಪಾಯಿ ಕೇಳ್ತೀವಿ. ಅದ್ರ ಹೊರಗೆಲ್ಲ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಅದಾವೆ ಸಣ್ಣ ಮಕ್ಕಳಿಗೆ. ಆದ್ರೆ ನಮ್ದು ಕೇವಲ ಎಂಟು ಸಾವಿರ ರೂಪಾಯಿ ಒಳಗೆ ನಾವು ಅವರಿಗೆ ಒಂದು ವರ್ಷ ಪೂರ್ತಿ ಮಕ್ಕಳನ್ನ ಇದು ಮಾಡಿ.
ಹ್ಞೂ
ನಮ್ಮ ಟೀಚರ್ಸ್ ಆದಂಥ ಶೋಭಾ ಅಂಗಡಿ ಹಾಗೂ ಆಯಾ ಆದಂಥ ರಾಜೇಶ್ವರಿ ಹುಣಗುಂದವರು, ಇವರು ಸಹ ಸತತವಾಗಿ ಒಂದು ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಸೇವೆ ಸಲ್ಲಿಸಾಕತ್ತಾರ. ಒಳ್ಳೆಯ ರೀತಿಯಿಂದ ಕಾರ್ಯವನ್ನು ನಡೆಸಿಕೊಂಡು ಮಕ್ಕಳನ್ನು ತಮ್ಮ ಮಕ್ಕಳಂತೆ ಭಾಳ ಪ್ರೀತಿಯಿಂದ ಅವ್ರಿಗೆ ಒಳ್ಳೆಯ ಒಂದು ಶಿಕ್ಷಣ ಕೊಟ್ಕೋತ ಅವ್ರನ್ನ ಆಟ ಆಡಿಸುತ್ತಾ ಅವ್ರ ಕತೆಗಳನ್ನ ಹೇಳುತ್ತಾ ಒಳ್ಳೆಯ ರೀತಿಯಿಂದ ನಡ್ಸ್ಕೊಂಡು ಹೊಂಟಾರ.
ಅದೇ ಕಡಿಮೆ ಫೀ ಅಂದರೆ ಎಲ್ಲರಿಗೂ ಎಲ್ಲ ಮ ಬಡ ಮಕ್ಕಳಿಗೂ ಇದು ಸಿಗಲಿ ಅಂತೇಳಿ ಕಡಿಮೆ ಫೀ ಅಂತೇಳಿ
ಆಮೇಲೆ ನಮ್ಮಲ್ಲಿ ಸಿಗಲಿ ಅಂತೇಳಿ ಮಾಡ್ತೀವಿ ಸರ. ಮತ್ತು ವರ್ಷಕ್ಕೊಮ್ಮೆ ಇಬ್ಬರು ಮಕ್ಕಳಿಗೆ ಭಾಳ ಬಡವರಿದ್ದಂಥ ಮಕ್ಕಳಿಗೆ ನಾವು ಫ್ರೀಯಾಗಿ ಕಲಿಸ್ತೀವಿ, ಉಚಿತವಾಗಿಯೂ ಎರಡು ಮಕ್ಕಳಿಗೆ ಫ್ರೀಯಾಗಿ.
ಉಚಿತವಾಗಿ ಶಿಕ್ಷಣ ಕೊಡ್ತಾರೆ. ಕರೆಕ್ಟ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ನೀ ಎನಗೆ ಕೃಪೆಯಾಗು ಎಂದು ಹೇಳುತ್ತಾ ಆ ಗುರುವಿನ ಸ್ಮರಣೆ ಮಾಡುತ್ತಾ ಮುಂದೆ ನೀವು ಕೇಳ್ತೀರ. ಅಖಿಲ ಭಾರತ ವೀರಶೈವ ಮಹಾಸಭಾ ನಮ್ಮ ಬೀಳೂರು ಅಜ್ಜನವರ ಆಶೀರ್ವಾದದಿಂದ ಇಲ್ಲೇ ಚಾಲು ಮಾಡಬೇಕು ಅಂತ ನಿರ್ಧಾರ ಮಾಡಿದರು. ಊರಿನ ಹಿರಿಯರನ್ನೆಲ್ಲ ಕೂಡಿಸಿ ಒಂದು ಇಲ್ಲಿ ಉತ್ತರ ಕರ್ನಾಟಕದೊಳಗೆ ಯಾವ ಶಾಲೆ ಕಾಲೇಜುಗಳಿಲ್ಲ, ಬೇರೆ ಕಡೆ ಹೋಗಬಾರ್ದು ನಮ್ಮ ಮಕ್ಕಳೆಲ್ಲ ಅಂಥೇಳಿ ಇಲ್ಲೊಂದು ಮೊದ್ಲು ಶಿಕ್ಷಣ ಸಂಸ್ಥೆ ಹುಟ್ಟು ಹಾಕ್ಬೇಕಂಥೇಳಿ ಇಲ್ಲೊಂದು ಶಿಕ್ಷಣ ಸಂಸ್ಥೆ ಹತ್ತೊಂಬತ್ತು ನೂರ ಆರರೊಳಗೆ ಚಾಲು ಮಾಡಿದರು. ಬೀಳೂರು ಅಜ್ಜನವರ ಕೃಪಾ ಆಶೀರ್ವಾದದಿಂದ ಇಲ್ಲೊಂದು ಶಿಕ್ಷಣ ಸಂಸ್ಥೆ ಚಾಲು ಆಯಿತು. ಮುಂದೆ ಈ ಹೆಣ್ಣು ಮಕ್ಕಳ ಸಲುವಾಗಿ ಸಾ ಹೆಣ್ಣು ಮಕ್ಕಳು ಶೈಕ್ಷಣಿಕವಾಗಿ ಹಾಗೂ ಅವರ ಸಬಲೀಕರಣಕ್ಕಾಗಿ, ಹೆಣ್ಣು ಮಕ್ಕಳ ಸಬಲೀಕರಣಕ್ಕಾಗಿ ಒಂದು ಹೆಣ್ಣು ಮಕ್ಕಳು ಹೊರಗೆ ಬರಲಿ ಅನ್ನೋ ವಿಚಾರದಿಂದ ಅಕ್ಕನ ಬಳಗ ಹತ್ತೊಂಬತ್ತು ನೂರ ಮೂವತ್ತ ಆರು ಮೂವತ್ತೆಂಟರೊಳಗೆ ಸ್ಥಾಪನೆ ಆಯ್ತು. ಇಲ್ಲೇ ಸ್ಥಾಪನೆ ಆಗಿಂದ ಎಲ್ಲ ಈ ಊರಿನ ಜನರೆಲ್ಲರೂ ಭಾಳ ಪ್ರೋತ್ಸಾಹ ಕೊಟ್ಟರು ಹೆಣ್ಣು ಮಕ್ಕಳು ಮುಂದೆ ಬರಲಿ ಅನ್ನೋದಕ್ಕೆ. ನಮ್ಮ ಶರಣರು ಮಾಡಿದ್ದ ಇಲ್ಲಿ ನಮ್ಮ ಶರಣರ ಆವಾಗಿನ ಕಾಲಕ್ಕೂ ಹೆಣ್ಣು ಮಕ್ಕಳಿಗೆ ಪ್ರೋತ್ಸಾಹ ಭಾಳ ಇತ್ತು. ಬಸವಣ್ಣನ ಕಾಲಕ್ಕೂ ಅದು ಮುಂದುವರೆಸ್ಬೇಕು ನಮ್ಮ ಶರಣರು ಅಂಥೇಳಿ ಇಲ್ಲೊಂದು ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಅಂಗಸಂಸ್ಥೆ ಇದು. ಇದು ಬೇರೆ ಅಲ್ಲ, ಅಕ್ಕನ ಬಳಗ ಅಂದ್ರೆ ನಮ್ಮ ವಿದ್ಯಾ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಒಂದು ಅಂಗಸಂಸ್ಥೆನ ಅಕ್ಕನ ಬಳಗ ಅಂಥೇಳಿ ನಮ್ಮ ಊರ ಹಿರಿಯರು ಮಾಡಿದ್ರು ಇಲ್ಲೇ. ಮುಂದೆ ಇಲ್ಲೇ ಹತ್ತು ಮಂದಿ ಅಧ್ಯಕ್ಷರು ಆಗ್ಯಾರ. ಈಗ ಹತ್ತು ಮಂದಿ ಅಧ್ಯಕ್ಷರು ಭಾಳ ಅನುಭವಿಸ್ತರಿದ್ದರು. ಅವರ ಹಾದಿಯೊಳಗೆ ನಮ್ಮ ಅಕ್ಕನ ಬಳಗದ ಸದಸ್ಯರೆಲ್ಲರಿಗೂ ವಚನಗಳನ್ನು ಹಾಡಾಕ, ಸ್ಪೀಚ್ ಮಾಡಾಕ ಎಲ್ಲ ಅವರು ತ ಹಾದಿ ಮಾಡಿಕೊಟ್ರು, ಎಲ್ಲರಿಗೂ ಕಲಿಸಿಕೊಟ್ರು. ಅವರು ಭಾಳ ಒಳ್ಳೆಯ ರೀತಿಯಿಂದ ನಡೆಸ್ಕೊಂಡು ಬಂದರು. ಅವರ ತ್ಯಾಗ ಭಾಳ ದೊಡ್ಡದೈತಿ ಇದ್ರೊಳಗೆ. ಮುಂದೆ ನಾ ಹನ್ನೊಂದನೇಕಿ ನಾ ಅಕ್ಕನ ಬಳಗದ ಅಧ್ಯಕ್ಷಳಾಗೇನಿ. ಇಷ್ಟೊಂದು ಹೆಮ್ಮರವಾಗಿ ಬೆಳೆಯಾಕ ನಮ್ಮ ಅಕ್ಕ ನಮ್ಮ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯಾಧ್ಯಕ್ಷರಾದ ವೀರಣ್ಣ ಚರಂತಿ ಮಠರವರು ಅಕ್ಕನ ಬಳಗಕ್ಕೆ ಬೆನ್ನೆಲುಬಾಗಿ ನಿಂತಾರ. ಅದಕ್ಕೆ ಇದು ಭಾಳ ಹೆಮ್ಮರವಾಗಿ ಬೆಳೆದೈತಿ. ಆಮೇಲೆ ಬಾಗಲಕೋಟೆಯೊಳಗೆ ಮೊದ್ಲು ಮಹಿಳಾ ಸಂಸ್ಥೆ ಅಂದ್ರೆ ನಮ್ಮ ಅಕ್ಕನ ಬಳಗನ ಮ ಇದು ಮೊದಲೇದಾಗಿದ್ದು. ಶಿಶು ವಿವಾಹ ಸಹಿತ ಇಲ್ಲಿ ಅಕ್ಕನ ಬಳಗದಿಂದನ ಇಲ್ಲಿ ಚಾಲೂ ಮಾಡಿದರು. ಮೊದಲಿನವ್ರು ಎಲ್ಲರೂ ಕೂಡಿ ಒಂದು ಶಿ ಹೊಲಿಗೆ ತರಬೇತಿ ಮಾಡೋನು ಹೆಣ್ಮಕ್ಳಿಗೆ. ಕೆಲವೊಬ್ಬರಿಗೆ ಏನೇನೋ ಅನಾನುಕೂಲ ಇರ್ತಾವು, ಅವರು ಒಂದು ದಾರಿ ಕಾಣ್ಬೇಕು, ಅವ್ರಿಗೊಂದು ದಾರಿ ಆಗಲಿ ಅಂಥೇಳಿ ಹೊಲಿಗೆ ತರಬೇತಿ ಇಟ್ರು. ಇಲ್ಲೇ ಶಿಶು ವಿಹಾರ ಮಾಡಿದರು. ಈ ಎಲ್ಲ ಕಾರ್ಯಕ್ರಮಗಳು ಭಾಳ ಚಲೋ ರೀತಿಯಿಂದ ನಡೀತಾವು. ಮತ್ತೇನು ಹೇಳ್ಬೇಕ್ರಿ?
ಇಲ್ಲೇ ಸಾಕಷ್ಟು ಐದು ದಿವಸ ನಾವು ಅಕ್ಕ ಮಹಾದೇವಿ ದವನದ ಹುಣ್ಣಿಮೆಗೆ ಒಂದು ಕಾರ್ಯಕ್ರಮ ಮಾಡ್ತೇವೆ, ದೊಡ್ಡದು ವರ್ಷಕ್ಕೆ ವರ್ಷ ಅದ್ರ ಕಾರ್ಯಕ್ರಮ ವರ್ಷ ವರ್ಷವೂ ನಾವು ಅದನ್ನು
ವರ್ಷಪೂರ್ತಿ ಏನು ಕೆಲಸಗಳು?
ತಿಂಗಳ ತಿಂಗಳ
ತಿಂಗಳಿಗೊಮ್ಮೆ ಅಂತೂ ಅದ್ರದ್ದೊಂದು ಕಾರ್ಯಕ್ರಮ ಮಾಡ್ತೇವೆ. ಅಂದ್ರೆ ಭಾಷಣ ಸ್ಪರ್ಧೆ, ಹಾಡಿನ ಸ್ಪರ್ಧೆ, ಜಾನಪದ ಹಾಡಿನ ಸ್ಪರ್ಧೆ, ಆಮೇಲೆ ಅಡುಗೆ ಸ್ಪರ್ಧೆ, ಇವನ್ನೆಲ್ಲ ಸ್ಪರ್ಧೆಗಳನ್ನು ಏರ್ಪಡ್ತೇವೆ. ಮತ್ತು ವಾರ ಗುರುವಾರ ನಾವೆಲ್ಲರೂ ಇಲ್ಲಿ ಕೂಡ್ತೇವೆ, ಮೆಂಬರ್ಗಳು ಎಲ್ಲರೂ ಕೂಡಿ ಧ್ಯಾನ ಮಾಡೋದು, ಪ್ರವಚನ, ಯಾರಿಗೆ ಏನು ತಿಳಿದು ಇರ್ತೈತೆ ವಚನ ವಿಶ್ಲೇಷಣೆ ಮಾಡೋದು, ಅದ್ರ ಬಗ್ಗೆ ಎಲ್ಲ ನಾವಿಲ್ಲಿ ತಿಳ್ಕೊತೇವೆ.
ವಚನ.
ಎಲ್ಲ ಹೆಚ್ಚಾಗಿ ಎಲ್ಲ ಮೆಂಬರ್ಗಳೂ ಇಲ್ಲಿ ಬಂದು ನಮ್ಮದು ಇದನ್ನು ಎಷ್ಟೋ ಮನೆ ಕೆಲಸ ಇದ್ರೂ ಬಂದು ಇಲ್ಲಿ ಒಂದು ತಾಸು ನಮ್ಗೆ ಟೈಮ್ ಕೊಟ್ಟು, ಮನೆ ಒಳಗಂತೂ ಹೆಣ್ಮಕ್ಳಿಗೆ ಜಂಜಾಟ ಇದ್ದೇ ಇರ್ತೈತಿ, ಆ ಟೈಮ್ದೊಳಗೂ ಇಲ್ಲಿ ಬಂದು ಹೋಗ್ತಾರೆ ಎಲ್ಲರೂ. ಆಮೇಲೆ ಹತ್ತೊಂಬತ್ತು ನೂರ ಎರಡು ಸಾವಿರದ ಹದಿನಾಲ್ಕರೊಳಗೆ ಅಕ್ಕ ಪ್ರಶಸ್ತಿ ಅಂಥೇಳಿ, ಮಹಾದೇವಿ ಅಕ್ಕ ಪ್ರಶಸ್ತಿ ಅಂಥೇಳಿ ಮಹಾದೇವಿ ತಾಯಿ ಅಂಗಡಿಯವರು ಇದನ್ನು ಹುಟ್ಟಾಕಿದ್ರು ಅವರು. ನಾವು ವರ್ಷ ವರ್ಷ ಇದ್ರ ಏನು ಮಾಡ್ತೇವೆ, ಹೆಣ್ಣು ಮಕ್ಕಳು ಕರ್ನಾಟಕರ ದ ಕರ್ನಾಟಕದವರು ಬೇರೆ ಬೇ ಯಾವ ದೇಶದೊಳಗೆ ಇದ್ದರೂ ಸಹಿತ ಯಾವುದ್ರೊಳಗೆ ಸಾಧನೆ ಮಾಡ್ಯಾರ ಅವ ಸಾಧಕರನ್ನ ಕರೆಸಿ ನಾವು ಅವ್ರಿಗೆ ಪ್ರಶಸ್ತಿ ಕೊಡ್ತೇವೆ. ಆ ಪ್ರಶಸ್ತಿ ಏನಂದ್ರೆ ಇದು ಅಕ್ಕ ಮಹಾದೇವಿ ಮೂರ್ತಿ, ಒಂದು ಇಳಕಲ್ ಸೀರೆ, ಹತ್ತು ಸಾವಿರ ರೂಪಾಯಿ ನಗದು ಬಹುಮಾನ, ಇವನ್ನ ಕೊಟ್ಟು ನಾವು ಅವ್ರಿಗೆ ಸನ್ಮಾನ ಮಾಡಿ ಕಳಿಸ್ತೇವೆ ನಾವು. ಹಂಗೆ ನಾವು ಈಗ ಫಸ್ಟಿಗೆ ಲೀಲಾವತಿ ಆರ್ ಪ್ರಸಾದ್ ಅವ್ರಿಗೆ ಮಾಡಿದ್ವಿ. ಅವರು ಶರಣ ಸಂಸ್ಕೃತಿಯವ್ರ ಇದು ಇದ್ದರು. ಆಮೇಲೆ ಉಡತಡಿ ಒಳಗೆ ಅವ್ರದ್ದು ಉಡತಡಿ ಒಳಗೆ ಅಕ್ಕ ಮಹಾದೇವಿ ಜನ್ಮಸ್ಥಳನೂ ಹೌದು, ಅಕ್ಕೆ ಸ್ಥಳನೂ ಹೌದು. ಅಲ್ಲಿ ಭಾಳ ವಿಸ್ತಾರವಾಗಿ ಅವ್ರದನ್ನೆಲ್ಲ ಕೆಲಸ ಮಾಡ್ಯಾರ ಅಲ್ಲಿ, ಅವ್ರಿಗೆ ಕೊಟ್ವಿ. ಎರಡನೇದ್ದು ವಿಜಯ ವಿಜಯ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅಂಥೇಳಿ ಹೃದಯ ರೋಗ ತಜ್ಞೆ ಅವರು, ಅವ್ರಿಗೆ ಕೊಟ್ವಿ. ಮೂರನೇದ್ದು ಬಸ್ಲಿಂಗಮ್ಮ ಪಾಟೀಲ್ ಸೇಡಮ್ ಅಂಥೇಳಿ ಶಿಕ್ಷಣ ಕ್ಷೇತ್ರದೊಳಗೆ, ಅದು ಎರಡು ಸಾವಿರದ ಹದಿನಾರೊಳಗೆ ಕೊಟ್ವಿ. ಆಮೇಲೆ ನೀಲಮ್ಮ ಕೊಡ್ಲಿ ಸಂ ಸಂಗೀತ ಕ್ಷೇತ್ರ ಎರಡು ಸಾವಿರದ ಹದಿನೇಳರೊಳಗೆ ಅವ್ರಿಗೆ ಕೊಟ್ಟೇವಿ. ಶಶಿಕಲಾ ಜೊಲ್ಲೆ ಶ್ರೀಮತಿ ಸಂಘಟನಾ ಕ್ಷೇತ್ರದೊಳಗೆ ಅವ್ರಿಗೆ ಕೊಟ್ಟೇವೆ ನಾವು. ಆಮೇಲೆ ಜಯಶ್ರೀ ದಂಡೆ ಡಾಕ್ಟ್ರು ಅವ್ರಿಗೆ ಸಾಹಿತ್ಯ ಕ್ಷೇತ್ರದೊಳಗೆ ಕೊಟ್ವಿ. ಎರಡು ಮೂರು ವರ್ಷ ನಮ್ಗೆ ಸ್ವಲ್ಪ ಗ್ಯಾಪ್ ಆಗ್ತಿದೆ, ಯಾಕಂದ್ರೆ ಕೊರೋನಾ ಇದ್ರೊಳಗೆ ಸಲುವಾಗಿ ಯಾರ್ದು ಇದು ಆಗಲಿಲ್ಲ ಅಂತೇಳಿ ಮೂರು ವರ್ಷ ಗ್ಯಾಪ್ ಆಯ್ತು. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇವ್ರಿಗೇನು ಕೊಡಾಕತ್ತೇವಿ ಈ ವರ್ಷನೂ ನಾವು. ಇದನ್ನು ವರ್ಷ ವರ್ಷನೂ ನಾವು ನಡ್ಸ್ಕೊಂಡು ಹೊಂಟೇವಿ ಇದನ್ನೆಲ್ಲ.
ಸಾಲಿ ಮಠವ್ರು, ಭಾರತಿ ಸಾಲಿ.
ಎಷ್ಟು ಜನ ಮೆಂಬರ್ಸ್ ಇದ್ದಾರೆ ಇಲ್ಲಿ ಸದಸ್ಯರು?
ಐದುನೂರು ಜನ ಮೆಂಬರ್ಸ್ ಅದ ನಾವು. ಹ್ಞೂ
ಈಗ ಅಕ್ಕನ ಬಳಗ ಅಂದರೆ ಹಿರಿಯರು ಇದ್ದಾರೋ ಅಥವಾ ಅಕ್ಕನ ಬಳಗ ಅಂದ್ರೆ ಭಾಳ ಜನ ತಲೆಯಲ್ಲಿ ದೊಡ್ಡವರೇ, ಹಿರಿಯರು, ವಯಸ್ಸಾದವರು ಇರ್ತಾರೆ ಅಂತ.
ಇಲ್ಲ, ಹಾಗೇನಿಲ್ರಿ. ಹಿರಿಯರ ಮಾರ್ಗದೊಳಗೆ ಸಣ್ಣವರು ನಡ್ಕೋತಾರೆ ಇಲ್ಲಿ.
ಸಣ್ಣವರು ಎಲ್ಲರೂ ಅಕ್ಕನ ಬಳಗದಲ್ಲಿ ಇದ್ದಾರೆ.
ಎಲ್ಲರೂ ಅದಾರ, ಎಲ್ಲರೂ ಎಲ್ಲರೂ ಅದಾರ, ಹ್ಞೂ ಎಲ್ಲರೂ ಅದಾರ.
ಎಲ್ಲರೂ ಇದ್ದಾರೆ. ನಿಮ್ಮ ಕಾರ್ಯಕ್ರಮದಲ್ಲಿ ಎಲ್ಲರೂ ಅವರು ಸಹಿತ ಇನ್ವಾಲ್ವ್ ಆಗ್ತಾರೆ.
ಎಲ್ಲರೂ ಭಾಗಿಯಾಗ್ತಾರೆ, ಎಲ್ಲರೂ ಭಾಗಿಯಾಗ್ತಾರೆ. ಅರುವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷದವರು ಇಲ್ಲಿ ಭಾಗಿಯಾಗ್ತಾರೆ ಕಾರ್ಯಕ್ರಮದೊಳಗೆ. ಹ್ಞೂ
ಮೂವತ್ತು ವರ್ಷದವರು ಭಾಗಿಯಾಗ್ತಾರೆ.
ಭಾಗಿಯಾಗ್ತಾರೆ.
ಬಳಗವು ನಮ್ಮ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ವೀರಣ್ಣ ಚರಂತಿಮಠರವರು ಬೆನ್ನೆಲುಬಾಗಿ ನಿಂತಿದ್ರಿಂದ ಇಷ್ಟೊಂದು ಅಭಿವೃದ್ಧಿಶೀಲ ಅಕ್ಕನ ಬಳಗವಾಗೈತಿ. ಈ ಊರಿಗೆ ಫಸ್ಟ್ ಅಕ್ಕನ ಬಳಗ. ಸುಮಾರು ಮೂವತ್ತರಷ್ಟು ಅಕ್ಕನ ಬಳಗಗಳು ಇಲ್ಲಿ ತಲೆ ಎತ್ತಿಗಳು ನಿಂತು ಅವುಗಳನ್ನೆಲ್ಲ ನಾವು ಸಂಘಟನೆ ಮಾಡಿ ಒಂದು ಮಹಿಳಾ ಸಂ
ದಿನಾಚರಣೆ ದಿವಸ
ಒಕ್ಕೂಟ
ಒಕ್ಕೂಟ ಅಂಥೇಳಿ, ಸಂಸ್ಕೃತಿ ಒಕ್ಕೂಟ ಅಂಥೇಳಿ ಅದನ್ನೆಲ್ಲ ಕ್ರೋಢೀಕರಿಸಿ ನಾವು ಮಹಿಳಾ ದಿನಾಚರಣೆಯನ್ನು ಮಾಡ್ತೀವಿ. ಇಂಥ ಅಕ್ಕನ ಬಳಗಕ್ಕೆ ಎರಡು ಸಾವಿರದ ಎರಡರೊಳಗೆ ವಜ್ರ ಮಹೋತ್ಸವವನ್ನು ಆಚರಿಸ್ತು ನಮ್ಮ ಅಕ್ಕನ ಬಳಗ. ಸುಮಾರು ಅರವತ್ತು ವರ್ಷದವ್ರಿಗೆ ಸನ್ಮಾನ ಮಾಡಿದ್ವಿ. ಅರವತ್ತು ಹಳ್ಳಿಗಳಿಗೆ ಅಡ್ಡಾಡಿ ಹಾಂ ಕಾರ್ಯ ಪಾದಯಾತ್ರೆ ಮಾಡಿ ಬಂದ್ವಿ.
ಪಾದಯಾತ್ರೆ.
ನಾ ಆವಾಗ ನಮ್ಮ ಅಕ್ಕನ ಬಳಗ ಭಾಳ ಅಭಿವೃದ್ಧಿಯನ್ನು ಕಾಣ್ತು.
ಕಾಲೇಜ್ ಹುಡುಗರಿಗೆ.
ಎಪ್ಪತ್ತೈದು ವರ್ಷದವ್ರಿಗೆ ಸನ್ಮಾನ ಮಾಡಿದ್ವಿ. ಮುಂದೆ ಎಪ್ಪತ್ತೈದನೇ ವರ್ಷದಾಗ ಪ್ರತಿ ವಾರವೂ ಒಂದೊಂದು ವಚನ, ಆರೋಗ್ಯ ಇವೆಲ್ಲ ಮಾಡೋದ್ರಿಂದ ಎರಡು ಸಾವಿರದ ನಾಲ್ಕರಲ್ಲೇ ನಾವು ಮಹಾಲಿಂಗಪುರದ ಫಗು ಹಳಕಟ್ಟಿಯವರ ಪ್ರತಿಷ್ಠಾನದಿಂದ ಫಗು ಹಳಕಟ್ಟಿ ಪ್ರಶಸ್ತಿಯನ್ನು ಮತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದುಕೊಂಡೀವಿ.
ಹಳಕಟ್ಟಿ
ಹಿಂಗೆ ನಾವು ಅಗ್ನಿ ಎಲ್ಲ ಐದುನೂರಕ್ಕಿಂತ ಹೆಚ್ಚು ಮೆಂಬರ್ಗಳ ಸಹಾಯದಿಂದ ಪ್ರತಿಯೊಂದು ವಿಷಯದಲ್ಲಿ ನಾವು ಮುಂದುವರಿಯಾಕತ್ತೀವಿ. ಇವತ್ತು ಈ ಹೋದ ವರ್ಷದಿಂದ ನಮ್ಮ ಸ್ಟಾರ್ ಶೈನಿಂಗ್ ಶಿಶುವಿಹಾರ ಮರುನಾಮಕರಣ ಹೊಂದಿ ಅದು ಪ್ರಗತಿಯಲ್ಲದೆ ಕಾರ್ಯನಿರ್ವಹಿಸೈತಿ ಅಂತ ಹೇಳಕ್ಕೆ ನನಗೆ ಭಾಳ ಹೆಮ್ಮೆ ಅನಿಸ್ತದೆ.
ಆಮೇಲೆ ನಿನ್ನೆ ನಮ್ಮ ಹೇಳೋದು ನಿನ್ನೆ ನಮಗೆ ಇದು ನಮ್ಮ ಕೆಲಸ ನೋಡಿ ಅಕ್ಕನ ಬಳಗದವ್ರು ಒಳ್ಳೆ ಕೆಲಸ ಮಾಡ್ತಾರ ಅನ್ನೋದು ನೋಡಿ ಈ ಯೂನಿಯನ್ ಯೂನಿಯನ್ ಬ್ಯಾಂಕಿನವ್ರು ಒಂದು ಲಕ್ಷ ರೂಪಾಯಿ ದೇಣಿಗೆ ಕೊಟ್ಟಾರ, ಸಹಾಯಧನ ಅಂಥೇಳಿ.
ಯೂನಿಯನ್ ಬ್ಯಾಂಕಿನ
ಆಮೇಲೆ ಬರೇ ನಾವು ಬರೇ ದೊಡ್ಡವ್ರಷ್ಟೇ ಮಾಡಂಗಿಲ್ಲ ಇಲ್ಲಿ ಕಾರ್ಯಕ್ರಮ, ಕಾಲೇಜ್ ಹುಡುಗರಿಗೆಲ್ಲ ವಚನಗಳ ಸ್ಪರ್ಧೆ ಇಟ್ಟಿರ್ತೇವೆ. ಕಾಲೇಜ್ ಹುಡುಗರು ಬರ್ತಾರೆ, ಯಾಕಂದ್ರೆ ಇದು ಸಂಸ್ಥೆ ವಿದ್ಯಾವರ್ಧಕ ಸಂಸ್ಥೆದ ಅಂಗಸಂಸ್ಥೆ ಆಗೋದ್ರಿಂದ ನಾವು ಕಾಲೇಜ್ದು ಹುಡುಗರನ್ನ ಕರೆದು ಅವ್ರಿಗೆ ಸ್ಪರ್ಧೆ ಮಾಡಿರ್ತೇವೆ. ವಚನ ಸ್ಪರ್ಧೆ, ಗಾಯನ ಸ್ಪರ್ಧೆ, ಮಂತ್ರ ಬರವಣಿಗೆ, ಮಕ್ಕಳು ಕಲ್ಕೊಳ್ಳಿ ಮುಂದೆಲ್ಲ ಮಕ್ಕಳು ಅನ್ನೋ ಉದ್ದೇಶದಿಂದ ಅದನ್ನು ಸ್ಪರ್ಧೆ ಇಟ್ಟಿರ್ತೈತಿ. ಆಮ್ಯಾಗ ನಮ್ಮ ಅಕ್ಕನ ಬಳಗದ ಸದಸ್ಯರಿಗೆ ಅಷ್ಟೇ ಅಲ್ಲದೆ ಎಲ್ಲ ಮಹಿಳಾ ಮಂಡಳದ ಸದಸ್ಯರನ್ನ ಒಂದು ದಿವಸ ಅವ್ರಿಗೂ ಗಾಯನ ಸ್ಪರ್ಧೆ, ವಚನ ಸ್ಪರ್ಧೆ, ಬರೀ ನಮ್ಮ ಇದ್ರೊಳಗೆ ನಾವು ಬಹುಮಾನ ಕೊಟ್ಕೊಳ್ಳೋ ಹೇಳಿ ಎಲ್ಲ ಬಳಗದವ್ರದ್ದು ಮಹಿಳಾ ಸಂಘಟನೆಯವ್ರನ್ನ ಒಬ್ಬೊಬ್ಬರು ಯಾರು ಅವ್ರ ಮಹಿಳೆಯರು ಯಾರು ಬರ್ತಾರ ಬರಲಿ ಅವ್ರವ್ರ ಸಂಘದಿಂದ ಅಂಥೇಳಿ ಅವ್ರನ್ನೂ ಕರೆಸಿ ವಚನ ಸ್ಪರ್ಧೆ ಇವನ್ನೆಲ್ಲ ಏರ್ಪಡಿಸಿರ್ತೇವೆ. ಅವರು ಭಾಗವಹಿಸಿರ್ತಾರೆ ಬಂದು.
ಬರೋ ದಿನಗಳಲ್ಲಿ ಮತ್ತೇನು ಮಾಡ್ಬೇಕಂತ ಹೊಸ ವಿಚಾರಗಳೇನು ಅಕ್ಕನ ಬಳಗ?
ಈಗ ವಿಚಾರ, ಹೊಸ ವಿಚಾರ
ಅಂದ್ರೆ ಗ್ರಂಥಾಲಯ ಅಂತ ಮೊದ್ಲು ಮಾಡ್ಬೇಕಂತ, ಯಾಕಂದ್ರೆ ಇಲ್ಲಿ ಹಳ್ಳಿಯಿಂದ ಭಾಳ ಜನ ಬರ್ತಾರೆ ರೀ.
ಐತ್ರಿ ಗ್ರಂಥಾಲಯ ತೋರ್ಸೀನಿ ಈಗ ತೋರ್ಸೀನಿ ರೀ ನಾವು.
ಹಾಂ ತೋರಿಸಿರಿ.
ಅದನ್ನು ಇನ್ನೊಂದು ಸ್ವಲ್ಪ ಇದನ್ನು
ಹಾಂ,
ಇಂಪ್ರೂವ್ಮೆಂಟ್, ಜನರಲ್
ಬೆಳೆಸ್ಬೇಕಂತ
ಬೆಳೆ
ಇಂಪ್ರೂವ್ಮೆಂಟ್ ಮಾಡ್ಬೇಕು.
ಗ್ರಂಥಾಲಯ ಇನ್ನೂ ಒಂದು ಸ್ವಲ್ಪ
ಹೊಸದಾಗಿ ಇನ್ನೊಂದು ಸ್ವಲ್ಪ ಮಾಡಿ
ಆಮೇಲೆ ಫ್ರೀ ಬೋರ್ಡಿಂಗ್ ಹೆಣ್ಮಕ್ಳಿಗೆ
ಒಂದು ಫ್ರೀ ಬೋರ್ಡಿಂಗ್ ಮಹಿಳೆಯರಿಗಿಲ್ಲ, ಹೆಣ್ಣು ಮಕ್ಕಳಿಗಿಲ್ಲ ಅಂಥೇಳಿ ಅದನ್ನು ವಿಚಾರ ಇಟ್ಕೊಂಡೇವೆ ನಾವು ಮಾಡ್ಬೇಕಂಥೇಳಿ.
ಅದು ಅಣ್ಣಾರ ಕಿವಿ ಮೇಲೆ ಹಾಕಿ ಬಂದೈತಿ.
ಒಂದು ಹಾಸ್ಟೆಲ್
ಅವರು ಹೆಂಗೆ ಹೇಳ್ತಾರೆ ಅವ್ರ ಮಾರ್ಗದರ್ಶನದೊಳಗೆ ನಾವು ಹೋಕ್ಕೇವೆ.
ಒಂದು ಹಾಸ್ಟೆಲ್ ಹೆಣ್ಮಕ್ಳಿಗಾಗಿ ಮಹಿಳೆಯರಿಗೆ
ಹಾಸ್ಟೆಲ್,
ಹಾಂ ಅಷ್ಟೇ. ಹ್ಞೂ ಹ್ಞೂ
ಒಂದು ಹಾಸ್ಟೆಲ್ ಮಾಡ್ಬೇಕಂತ Free
ಹಾಂ, free boarding.
Free boarding ಈಗ ಇಲ್ಲಿ ಆಗೈತೆ ರೀ.
ಬೋರ್ಡಿಂಗ್.
ಫ್ರೀ ಬೋರ್ಡಿಂಗ್ ಬಾಯ್ಸ್ ಹಾಸ್ಟೆಲ್ ಐತಿ.
ಅಂದ್ರೆ ಈ ಬಸವೇಶ್ವರ ವಿದ್ಯಾವರ್ಧಕ ಸಂಘದೊಳಗೆ ಗಂಡು ಹುಡುಗರ್ದು ಐತ್ರಿ, ಅದು ಭಾಳ ವರ್ಷದಿಂದನೇ ಐತಿ.
ಹ್ಞೂ
ಈಗ ಹೆಣ್ಣು ಹೆಣ್ಣು ಮಕ್ಕಳದಿಲ್ಲಲ್ಲ, ಅದಕ್ಕೆ ಹೆಣ್ಣು ಮಕ್ಕಳಿಗೆ ಒಂದು ಮಾಡ್ಬೇಕಂತ ನಮ್ಮದು ಆಸೆ ಐತಿ. ಅದು
ಈಗ ನಿಮ್ಮ ಅಕ್ಕನ ಬಳಗಕ್ಕೆ ಬರಲಾರ್ದ ಸಾಕಷ್ಟು ಜನ ಹೆಣ್ಮಕ್ಳಿದ್ದಾರೆ ಆ ವ್ಯಾಪ್ತಿಯೊಳಗೆ, ಅವ್ರಿಗೆಲ್ಲ ಏನು ಹೇಳ್ತೀರಿ?
ಹ್ಞೂ
ಇಲ್ಲಿ ಬಾ ಅಂತೀರಾ, ಏನು ಅವ್ರಿಗೆ ಸಜೆಷನ್ ಏನು ಕೊಡ್ತೀರಿ?
ಎಲ್ಲ ಬರ್ತಾರೆ.
ಅವರು ಬರ್ತಾರ್ರಿ ಎಲ್ಲರೂ, ಬಾ ಅಂತ ಹೇಳ್ತೇವೆ.
ಆಸಕ್ತಿ ಉಳ್ಳವರು ಅದಾರ್ರಿ ಎಲ್ಲರೂ,
ಆಸಕ್ತಿ ಉಳ್ಳವರು ಬರ್ತಾರೆ ಭಾಳ ಮಂದಿ. ಈಗ ಮೊದ್ಲಿನಕ್ಕಿಂತ ಈಗ ಎಲ್ಲರೂ ಅಕ್ಕನ ಬಳಗ ಭಾಳ ಬೆಳೆದೈತಲ್ಲ, ನಾನಿ ಅಂತಾರ್ರಿ. ಆಮೇಲೆ ಅಕ್ಕನ ಬಳಗದವ್ರಿಗೆ ಈ ಊರಾಗ ಭಾಳ ಒಂದು
ಒಂದು ಗೌರವ ಐತಿ
ಗೌರವ ಭಾಳ ಐತಿ.
ಗೌರವ ಐತಿ ಅಕ್ಕನ ಬಳಗಕ್ಕೆ. ಯಾಕಂದ್ರೆ ನಮ್ಮ ಮೇಲೆ ನಮ್ಮ ಕಾರ್ಯಾಧ್ಯಕ್ಷರು ಹೆಂಗೆ ಅದಾರ, ಅವ್ರ ಕಾರ್ಯಕ್ಷೇತ್ರ ಭಾಳ ಒಳ್ಳೆಯ ರೀತಿಯಿಂದ ಐತಿ ಊರಾಗ. ಹಿಂಗಾಗಿ ಎಲ್ಲ ಅಕ್ಕನ ಬಳಗದವ್ರಿಗೆ ಒಂದು ಮನ್ನಣೆ ಐತಿ, ಒಂದು ಚಲೋ ಹೆಸರು ಐತ್ರಿ ಇಲ್ಲಿ ಅಕ್ಕನ ಬಳಗದವ್ರು ಸಂಸ್ಥೆ ಒಳಗೆ
ಈ ಸಂಸ್ಥೆಯೊಳಗೆ. ಏನು ಕಾರ್ಯಕ್ರಮ ಆದರೂ ನಮ್ಮ ಸಂಸ್ಥೆಯೊಳಗೆ ನಮ್ಮ ಆಹ್ವಾನಿಸ್ತಾರೆ.
ಆಹ್ವಾನ ಕೊಡ್ತಾರ್ರಿ.
ನಮ್ಗೆ ಅಷ್ಟು ಗೌರವದಿಂದ ಅಕ್ಕನ ಬಳಗ ಸದಸ್ಯರಂದ್ರೆ ಒಂದು ಒಂದು ಅಷ್ಟು ಗೌರವ ಅದ.
ಈ ಕಾಲೇಜ್ದಾಗ ಏನು ಫಂಕ್ಷನ್ ಇದ್ದರೂ ಕ ಎಲ್ಲಾರು ಹ್ಞೂ
ಹೀಗಾಗಿ ಎಲ್ಲ ಕಡೆಯಿಂದನೂ ಅಕ್ಕನ ಬಳಗದವ್ರು ಒಂದು ನಾವು ಅಕ್ಕನ ಬಳಗ ಸದಸ್ಯರ ಹೆಮ್ಮೆ ಆ ರೀತಿ ಅದು, ಆ ರೀತಿ ನಮ್ಮ ಸಂಸ್ಥೆ. ಆಮೇಲೆ ನಮ್ದು ರುದ್ರ ಬಳಗ ಒಂದು, ರುದ್ರ ಬಳಗ ಅಂತ ಹೇಳಿ ನಮ್ಮ ಅಕ್ಕನ ರುದ್ರ ಬಳಗ ಅಂತ ಹೇಳಿ ಒಂದು,
ರುದ್ರ ಬಳಗ,
ಏನದು ರುದ್ರ ಬಳಗ?
ಅದು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿ ಒಳಗೆ ನಾವು ಕವಿತಾ ಹಿರೇಮಠರು ಅಂತ ಹೇಳಿ ನಮ್ಮ ವೈನಿಯವರ, ಆಮೇಲೆ ನಮ್ಮ ಹಿಂದಿನ ಒಬ್ಬರು ಶಾರದಾ ಶಾರದಾತಾಯಿ ಶಾಬಾದಿ ಅಂತ ಅಧ್ಯಕ್ಷರ ಒಂದು ಇಚ್ಛೆ, ಹಾಗೂ ನಮ್ಮ ಚರಣ್ ರಾಜೇಶ್ವರಿ ಚರಂತ್ ಮಠ ವೈನಿಯವರ ಒಂದು ಸದಿಚ್ಛೆ ಆಗಿತ್ತು, ಎಲ್ಲರಿಗೂ ರುದ್ರ ಕಲಿಸ್ಬೇಕಂತ ಹೇಳಿ, ಮಹಿಳೆಯರು ಒಂದು ರುದ್ರ ಓದಲಿ ಅಂತ ಹೇಳಿ.
ಹದಿನಾಲ್ಕನೇ ಮಾರ್ಗದರ್ಶನ.
ಹ್ಞೂ
ಅದು ನಮ್ಮ ಮ ಚರಂತ ಮಠದ ಪ್ರಭುಸ್ವಾಮಿಗಳ ಇಚ್ಛೆನೂ ಆಗಿತ್ತು. ಅದರಿಂದ ಅವರು ವೈನಿಯರದೆಲ್ಲ ಕೂಡಿ ಒಂದು ಇದ್ರ ಧಾರವಾಡದಿಂದ ಕವಿತಾ ಹಿರೇಮಠರು ಅಂತ ಹೇಳಿ ಅವರೊಬ್ಬರು ರುದ್ರ ಕಲಿಸುವಂಥ ಶಿಕ್ಷಕಿಯರು. ಅವರು ನಮಗೆ ಶನಿವಾರಕ್ಕೊಮ್ಮೆ ಬಂದು ಪ್ರತಿ ಒಂದು ಆರು ತಿಂಗಳವರೆಗೆ ಶನಿವಾರ ಬಂದು ರವಿವಾರ ಎರಡು ದಿವ್ಸ ಇಲ್ಲೇ ಇದ್ದು ನಮಗೆ ರುದ್ರವನ್ನು ಕಲಿಸಿ ಹೋದರು.
ಹ್ಞೂ
ಬಾಗಲಕೋಟೆ ಒಳಗೆ ಇನ್ನೂ ಯಾರೂ ಕಲ್ತಿದ್ದಿಲ್ಲ ಅವಾಗ ಹೆಣ್ಮಕ್ಳು ರುದ್ರ. ಫಸ್ಟ್ ಕಲ್ತದ್ದಂದ್ರೆ ಅಕ್ಕನ ಬಳಗದ ಸದಸ್ಯರು.
ಅಕ್ಕನ ಬಳಗದವ್ರು
ಅವಾಗ ನಾವು ಅವಾಗ ಒಂದು ಎಪ್ಪತ್ತು ಮಂದಿ ಮೇಲೆ ಕಲ್ತಿದ್ವಿ. ಅವಾಗ ರುದ್ರ ಪಠಣವನ್ನು ಕಲಿತು ಆಮೇಲೆ ನಮಗೆ ಕಾಶಿ ಕಳಿಸಿದ್ರು. ಅದು ವಿಮಾನದ ಮುಖಾಂತರ ಕಳಿಸಿದ್ರು ನಮ್ಮ ಚರಂತ ಮಠ ಅಣ್ಣಾರು ನಮ್ಮನ್ನು ವಿಮಾನದ ಮುಖಾಂತರ ಕಳಿಸಿದ್ರು.
ಹ್ಞೂ
ಅಲ್ಲಿಗೆ ಹೋಗಿ ನಾವು ಜಗದ್ಗುರುಗಳ ಸನ್ನಿಧಿಯಲ್ಲಿ ರುದ್ರ ಪಠಣವನ್ನು ಮಾಡಿದ್ವಿ. ಮತ್ತು ಸಿದ್ಧಾಂತ ಶಿಖಾಮಣಿ ಪಠಣವನ್ನು ಮಾಡಿ ಅಲ್ಲಿಂದ ನಾವು ವೇದ ಮಾತಾ ಪ್ರಶಸ್ತಿಯನ್ನು ತೆಗೆದುಕೊಂಡು ಬಂದಿದ್ವಿ. ಅಲ್ಲಿಂದ ಬಂದ ಮೇಲೆ ಈಗ ನಾವು ಪ್ರತಿ ಆ ಸೇವೆಯನ್ನು ನಾವು ಮುಂದುವರಿಸ್ಕೊಂಡು ಹೊಂಟೀವಿ. ಈಗ ನಮ್ಮ ಬಾಗಲಕೋಟೆಯಲ್ಲಿ ಆಗಲಿ ಬೇರೆ ಊರಿಗೆ ಸಹ ಹೋಗಿ ಬರ್ತೀವಿ. ಅಲ್ಲಿ ಅವ್ರು ಏನಾದರೂ ನಮ್ಮ ತಮ್ಮ ಒಂದು ಧಾರ್ಮಿಕ ಕಾರ್ಯಕ್ರಮ ಆಯ್ತು ಅಥವಾ ಮನೆಯೊಳಗೆ ರುದ್ರ ಪಠಣ ಮಾಡಿಸ್ಬೇಕಂದ್ರೆ ನಾವು ಸದಸ್ಯರು ಕನಿಷ್ಠ ಒಂದು ಮೂವತ್ತರಿಂದ ನಲವತ್ತು ಮಂದಿ ಜನ ಹೋಗಿ ಅಲ್ಲಿ ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ರುದ್ರ ಪಠಣವನ್ನು ಮಾಡಿ ಬರ್ತೀವಿ.
ರುದ್ರ ಓದೋದು
ಈ ಸೇವೆ ಈಗ ಕರ ನಿರಂತರವಾಗಿ ನಡೆದೈತಿ ಈ ಸೇವೆ.
ಹಂಗ
ಬಳಗ ಅಂತ ಇಟ್ಟಿವಿ ನಮ್ಮದು.
ಪುರುಷರಿಗೆ ಅಷ್ಟೇ, ಪುರುಷರಿಗೆ ಅಷ್ಟೇ ಸೀಮಿತವಾಗಿತ್ತು ಇದಕ್ಕಿಂತ ಮೊದಲು ನಾವು.
ಈಗ ನಮ್ಮ ಅಕ್ಕ ಈಗ ಮತ್ತು ಅದರ ಅಂಗವಾಗಿ ಸಹ ನಾವು ಬೇರೆ ಬೇರೆ ಊರಿಗೆ ಸಹ ಹೋಗಿ ಬರ್ತೀವಿ, ಓದಾಕ ಅಲ್ಲಿ ಸಹ ಕರೀತಾರೆ ನಮ್ಮನ್ನು. ಮತ್ತು ಈಗೆಲ್ಲ
ಈಗಾದ್ರೂ ಯಾರಾದ್ರೂ ರುದ್ರ ಕಲೀಲಿಕ್ಕೆ ಬರ್ತೀನಿ ಅಂದ್ರೆ ಕಲ್ಸೋರು ಇದಾರೆ ಇಲ್ಲಿ?
ಕಲಿಸುವಂಗ ಅದನ್ನು ಐತಿ ಅದನ್ನು ಐತಿ ಐತಿ, ಅವ್ ಅವ್ರಿಗೆ ಬಂದವ್ರಿಗೆ ಕಲಿಸುವಂಥ ಅವಕಾಶ ಐತಿ.
ಹಾಂ, ಕಲ್ಸ್ ಐತ್ರಿ, ಆ ಅವಕಾಶನೂ ಐತಿ ಕಲ್ಸೋದು. ಬಂದಾಗ ಬಂದ್ರಂದ್ರೆ ಕಲಿಸ್ತೇವೆ ಅದು.
ನಿಮ್ಗೆ ಯಾರು ಬರುತ್ತಾ ರುದ್ರ
ಮತ್ತು ಈಗ ನಮ್ಮ ಅಕ್ಕನ ರುದ್ರ ಬಳಗದ ಅಧ್ಯಕ್ಷರಾದಂಥ
ಹಾಂ, ಬರ್ತೈತಲ್ರಿ, ಬರ್ತೈತಿ.
ಅಂದ್ರೆ?
ಅಲ್ಲ, ಈಗ ನಮ್ಮ ಅಕ್ಕನ ಬಳಗದ ರುದ್ರಾಕ್ಷ ರುದ್ರ ಬಳಗದ ಅಧ್ಯಕ್ಷೇಶ್ವರಿ ಚರಣ್ ಭಟ್ ಮಹಿಳೆಯರು ಸಾವಿರ ಜನ ರುದ್ರ ಪಠಣ ಏಕಕಾಲಕ್ಕೆ ಮಾಡಿಸಿ, ಇದೇ ನಮ್ಮ ಸಂಸ್ಥೆಯ ಒಂದು ಆವರಣದೊಳಗೆ ಒಂದು ಸಾವಿರಕ್ಕಿಂತ ಮಹಿಳೆಯರು ಒಮ್ಮೆ ಏಕಕಾಲಕ್ಕೆ ನಾವು ರುದ್ರ ಪಠಣವನ್ನು ಮಾಡಿ ಒಂದು ಗಿನ್ನಿಸ್ ದಾಖಲೆಯನ್ನು ಸ್ಥಾಪನೆ ಮಾಡಬೇಕು, ಈ ಸ್ವಲ್ಪ ದಿನಗಳಲ್ಲಿ ಅದನ್ನೊಂದು ಮಾಡಬೇಕಂತ ಕಾರ್ಯೋನ್ಮುಖರಾಗಬೇಕಂತ ಅವರೊಂದು ಆಸೆ ಐತಿ.
ಹ್ಞೂ ಹ್ಞೂ
ಅದರೊಂದು ವಿಷಯದಲ್ಲಿ ನಾವು ಅದನ್ನು ವಿಚಾರ ಮಾಡೋಣ.
ಒಂದು ನಿಮಿಷ.
ಗಜಾನನಂ
ಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂ ಫಲಸಾರಭಕ್ಷಿತಂ
ಆನನಂ ಭೂತಗಣಾದಿಸೇವಿತಂ ಕಪಿತ್ವಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ.
ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಗುರು
ಅಥ ಶ್ರೀ ರುದ್ರಾಧ್ಯಾಯೇನ ಮಹಾಭಿಷೇಕ.
ಶ್ರೀ ರುದ್ರಾಧ್ಯಾಯೇನ ಮಹಾಭಿಷೇಕಃ. ಹರಃ ಓಂ.
ಅಸ್ಯ
ಅಸ್ಯ ಶ್ರೀ ರುದ್ರಸ್ಯ ಪ್ರಶ್ನಸ್ಯ ಅನುಷ್ಟುಪ್ ಛಂದಃ ಅಘೋರ ಋಷಿಃ ಸಂಕರ್ಷಣಮೂರ್ತಿ ಸ್ವರೂಪೋ ಯೋ ಸಾವಾದಿತ್ಯಃ ಪರಮಪುರುಷಸ್ಯ ರುದ್ರೋ ದೇವತಾ ಅಗ್ನಿಕ್ರತುಚರ ಮಾಯಾಮಿಷ್ಟಿ ಕಾಯಾಗಂ ಶತರುದ್ರೀಯ ಜಪಾಭಿಷೇಕ ವಿನಿಯೋಗಃ.
ಅಶ ಶ್ರೀರುದ್ರಸ್ಯ ಪ್ರಶ್ನಸ್ಯ ಅನುಷ್ಟಪ್ ಛಂದಃ ಅಘೋರ ಸಂಕಷ್ಟ ಸಾಯಾದಿತ್ಯ ಪರಮಪುರುಷಸ್ಯ ಏಷ ರುದ್ರೋ ದೇವತಾ ಅಗ್ನಿಕ್ರತುಚರ ಮಾಯಾಮಿಷ್ಟಿ ಕಾಯಾಗಂ ಶತರುದ್ರಿಯ ಜಪಾಭಿಷೇಕ
ಸಕಲಸ್ಯ
ರುದ್ರಾಧ್ಯಾಯಸ್ಯ ಶ್ರೀರುದ್ರೋ ದೇವತಾ ಏಕಾ ಗಾಯತ್ರಿ ಛಂದಃ ಕೃಷ್ಣೋನುಷ್ಟುಭಸ್ತಿಸ್ರಃ ಪಂಕಜ ಶಾಖಾನುಷ್ಟುಭೋ ದ್ವೇ ಚತುರ್ಥೌ ಶ್ರೀ ಪರಮೇಶಿ ಋಷಿಃ ಶ್ರೀ ಪರಮೇಶ್ವರ ಪ್ರೀತ್ಯರ್ಥೆ ಶತರುದ್ರೀಯ ಜಪಾಭಿಷೇಕ ವಿನಿಯೋಗಃ.
ರುದ್ರಾಧ್ಯಾಯಸ್ಯ ಶ್ರೀರುದ್ರೋ ದೇವತಾ ಏಕಾ ಗಾಯತ್ರಿ ಛಂದಃ ಕೃಷ್ಣೋನುಷ್ಠುಪ್ರಸ್ತಿಸ್ರಃ ಪಂಕಜ ಸಖಾನುಷ್ಠುಭೋ ದ್ವೇ ಚತೌ ಶ್ರೀ ಪರಮೇಶಿ ಪರಮೇಶ್ವರ ಪ್ರೀತ್ಯರ್ಥೆ ಶತರುದ್ರಿಯ ಜಪಾಭಿಷೇಕ ಒಪ್ಕೊಂಡು ಬಿಟ್ಟಿರ್ತಾರೆ. ಯಾರಿಗೂ ನಾವು ಯಾರಿಗೂ ಫೋರ್ಸೇಬಲ್ ಇಲ್ಲ, ಯಾರಿಗೂ ನೀವು ಮಾಡ್ರಿ ನೀವು ಮಾಡ್ರಿ ಅನ್ನಂಗಿಲ್ಲ, ತಾವ ಒಪ್ಕೊಂಡು ಮಾಡ್ತಾರೆ.
ಬಳಗದ ಅಧ್ಯಕ್ಷ.
ಅಕ್ಕನ ಬಳಗದ ಅಧ್ಯಕ್ಷರು ನೀವೇ?
ಇಲ್ರಿ, ಹಾಂ, ರುದ್ರ ಬಳಗದ ಅಧ್ಯಕ್ಷರು. ಮತ್ತು ಮಹಾದೇವಿ ಅಕ್ಕ ಪ್ರಶಸ್ತಿ ಸ್ಥಾಪನೆ ಆಯ್ತಲ್ರಿ, ಅದ್ರದ್ದು ಅವಾಗಿಂದ ಅಧ್ಯಕ್ಷ ನಾನು ಒಬ್ಬಳೇನದೇ.
ಹಾಂ, ಹೌದು.
ನೀವು ಮೇಡಮ್?
ಒಡಿದ.
ಏ ಬೇಡ.
ಹಳೆ ಊರು, ಹೊಸ ಊರು, ಹಿಂಗೆ ವಿದ್ಯಾಗಿರಿ ಅಂತ ಹರಿದು ಹಂಚಿ ಹೋಗ್ಬಿಟ್ಟೈತಿ ಬಾಗಲಕೋಟೆ. ಹಂಚಿ ಹೋಗೋದ್ರಿಂದ ನಮ್ಮ ಸದಸ್ಯರಿಗೆಲ್ಲ ಊರದೊಳಗೆ ಬೇರೆ ಬೇರೆ ಕಡೆ ಆಗ್ಬಿಟ್ಟಾರೆ. ಅವರಿಗೆ ಪ್ರತಿ ಗುರುವಾರ ಬಂದಾಗ ಬರುವಾಗ ಬರ್ತಾರೆ, ಹೊಳ್ಳೆ ಮನೆಗೆ ಹೋಗ್ಬೇಕಾದ್ರೆ ಅವರಿಗೆ ರಾತ್ರಿ ಆಗಿರ್ತೈತಿ, ವಾತಾವರಣ ಸರಿ ಇರೋದಿಲ್ಲ, ಒಂದು ಟಮ್ ಟಮ್ದೊಳಗೆ ಹುಡುಗರದು ಇರ್ತಾರಂತ ಹೇಳಿ ನಮ್ಮ ಅಣ್ಣಾರು ಇವತ್ತು ನಮ್ಮ ನಮಗೇನು ಒಂದು ಈ ಅಕ್ಕನ ಬಳಗ ಬೆನ್ನೆಲುಬಾಗಿ ನಿಂತಂಥ ನಮ್ಮ ಡಾಕ್ಟರ್ ವೀರಣ್ಣ ಚರಂತಿಮಠ ಅಣ್ಣಾರು ನಮಗೊಂದು ಬಸ್ಸಿನ ವ್ಯವಸ್ಥೆ ಸಹ ಮಾಡ್ಯಾರ. ನಾವು ಪ್ರತಿ ವಾರ ಹೊಳ್ಳಿ ಹೋಗ್ಬೇಕಾದ್ರೆ ನಾವೊಂದು ಆಟೋಮೊಬೈಲ್ ವಿಭಾಗಕ್ಕೆ ಫೋನ್ ಮಾಡಿದ್ವಿ ಅಂದ್ರೆ ಸಾಕು, ನಮಗೆ ವಾಹನ ಬಂದು ನಿಲ್ತೈತಿ. ಇದರಿಂದ ನಮ್ಮ ಸದಸ್ಯರು ಸುರಕ್ಷಿತವಾಗಿ ತಮ್ಮ ಮನೆಗಳಿಗೆ ಹೊಳ್ಳೆ ಏಳುವರೆಗೆ ಆಯ್ತು ಎಂಟಕ್ಕಾಗಲಿ ಹೊಳ್ಳಿ ತಮ್ಮ ಮನೆಗಳಿಗೆ ಹೋಗಕ್ಕೆ ಸಹ ಒಂದು ಅನುಕೂಲ ಆಗೈತಿ. ಮತ್ತು ಈಗ ಅಕ್ಕನ ಜಯಂತಿಯಲ್ಲಿ ಸಹ ಸತತವಾಗಿ ಐದು ದಿನ ಬಸ್ ಕೊಡ್ತಾರೆ ನಮ್ಗೆ. ಅದೇ ಅಲ್ಲದೆ ನಮಗೆ ಬೇರೆ ಬೇರೆ ಒಂದು ವರ್ಷಕ್ಕೊಮ್ಮೆ ಊರಿಗೆಲ್ಲ ಹೋಗಿ ಬರೋಕೆ ಬೇರೆ ಒಂದು ಮಠಗಳಿಗೆ ಆಯ್ತು, ಒಂದು ಅಧಿವೇಶನ ರಾಜ್ಯ ಮಟ್ಟದ ಅಧಿವೇಶನಕ್ಕಾಯ್ತು, ಪ್ರವಾಸಕ್ಕಾಗಿ ನಮಗೆ ಒಂದು ಸಂಸ್ಥೆಯಿಂದ ಒಂದು ಬಸ್ ಸಹ ನಮ್ಗೆ ಅನುಕೂಲ ಮಾಡಿಕೊಡ್ತಾರೆ. ಅಲ್ಲಿ ಎಲ್ಲ ಹೋಗಿ ಬರುವಂಥ ನಮ್ಗೆ ಇಳ್ಕೊಳ್ಳುವಂಥ ವ್ಯವಸ್ಥೆ ಮಾಡ್ತಾರೆ, ಹಾದಿಯೊಳಗೆ ಪ್ರಸಾದದ ವ್ಯವಸ್ಥೆ. ಈ ರೀತಿಯಾಗಿ ನಮಗೆ ಹೆಣ್ಮಕ್ಳಿಗೆ ಅಂದರೆ ನಮ್ಮ ಅಕ್ಕನ ಬಳಗ ಅಂದರೆ ನಮಗೆ ಯಾವುದೂ ಚಿಂತೆ ಇಲ್ಲ. ಒಂದು ಆರ್ಥಿಕವಾಗಿ ಆಯಿತು, ಒಂದು ಎಲ್ಲ ರೀತಿಯ ವ್ಯವಸ್ಥೆಗಾಗಿ ಈ ನಮ್ಮ ಸಂಸ್ಥೆ ಕಾರ್ಯಾಧ್ಯಕ್ಷರು ನಮಗೆ ಭಾಳ ಅನುಕೂಲ ಮಾಡಿಕೊಟ್ಟಾರ. ಅವರಿಗೆ ನಾವು ಒಂದು ತುಂಬ ಹೃದಯದ ಕೃತಜ್ಞತೆಗಳನ್ನ ನಮ್ಮ ಅಕ್ಕನ ಬಳಗದ ಅಧ್ಯಕ್ಷರ ಪರವಾಗಿ ನಾವು ಶರಣ ಶರಣಾರ್ಥಿಗಳನ್ನ ಹೇಳ್ತೀವಿ.
ಶುದ್ಧ ಭಾವ ಶುದ್ಧರಾದವರ ತನು ಶುದ್ಧ ಮನ ಶುದ್ಧ ಭಾವ ಶುದ್ಧರಾದವರ ಎನಗೊಮ್ಮೆ ತೋರ ಎನಗೊಮ್ಮೆ ತೋರ ಎನಗೊಮ್ಮೆ ತೋರ ಎನಗೊಮ್ಮೆ ತೋರ ತನು ಶುದ್ಧ ಮನ ಶುದ್ಧ ಭಾವ ಶುದ್ಧರಾದವರ ನಡೆಯೆಲ್ಲ ಸದಾಚಾರ ನುಡಿಯೆಲ್ಲ ಶಿವಾಗಮ ನಡೆಯೆಲ್ಲ ಸದಾಚಾರ ನುಡಿಯೆಲ್ಲ ಶಿವಾಗಮ ನಿತ್ಯ ಶುದ್ಧರಾದವರ ಎನಗೊಮ್ಮೆ ತೋರ ನಿತ್ಯ ಶುದ್ಧರಾದವರ
ಎನಗೊಮ್ಮೆ ತೋರ, ತನು ಶುದ್ಧ ಮನ ಶುದ್ಧ ಭಾವ ಶುದ್ಧರಾದವರ, ತನು ಶುದ್ಧ ಮನ ಶುದ್ಧ ಭಾವ ಶುದ್ಧರಾದವರ.